ಎಲ್ಲರಿಗೂ ನಮಸ್ಕಾರ. Lallikairuchiಗೆ ಸ್ವಾಗತ. ನಾನು ಇವತ್ತು ಮೊಸರು ಮೂಲಂಗಿ ಪಚಡಿ ಮಾಡ್ತಾಯಿದ್ದೀನಿ. ಏನೇನು ಬೇಕಂತ ಹೇಳ್ತಾಯಿದ್ದೀನಿ. ಮೊಸರು ತಗೊಂಡಿದ್ದೀನಿ, ಎಣ್ಣೆ, ಉಪ್ಪು, ಮೂಲಂಗಿ ತುರಿದಿಟ್ಕೊಂಡಿದ್ದೀನಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ, ಸಾಸಿವೆ. ಇಷ್ಟು ಉಪಯೋಗಿಸಿ ಪಚಡಿ ಮಾಡೋಣ. ಇವಾಗ ಒಗ್ಗರಣೆ ಹಾಕೋಣ. ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕೋಣ, ಸ್ವಲ್ಪ ಜೀರಿಗೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಸಾಕಿಷ್ಟು ಒಗ್ಗರಣೆ ಮಾಡಿದರೆ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ತಣ್ಣಗಾಗಿದೆ. ಮೂಲಂಗಿನ ತುರಿದ್ಬಿಟ್ಟು ನೀರೆಲ್ಲ ಹಿಂಡ್ಕೊಂಡು ತೆಗೆದಿಟ್ಕೊಂಡಿರೋದು. ಇದೆಲ್ಲ ಒಳ್ಳೆಯದು, ಪೈಲ್ಸ್ಗೆಲ್ಲ ಒಳ್ಳೆಯದು. ಇದು ಚೆನ್ನಾಗಿ ಒಳ್ಳೆ ರೆಸಿಪಿ ಇದು. ಸೈಡ್ಸ್ಗೂ ಚೆನ್ನಾಗಿರುತ್ತೆ. ಇದು chapati, ರೊಟ್ಟಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಮೊಸರು ಹಾಕ್ತಾಯಿದ್ದೀನಿ. ಮೊಸರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡೋಣ. ನಿಮಗೆ ಬೇಕಂದರೆ ಇದಕ್ಕೆ ಸ್ವಲ್ಪ ಈರುಳ್ಳಿ ಹೆಚ್ಚು ಹಾಕ್ಕೋಬೋದು, ಹಿಂಗೂ ಒಗ್ಗರಣೆ ಹಾಕ್ಕೋಬೋದು. ಚೆನ್ನಾಗಿರುತ್ತೆ ಇದು ಎಲ್ಲ ಸೈಡ್ ಡಿಶ್ಶು. ಎಲ್ಲದಕ್ಕೂ chapati, ರೊಟ್ಟಿಗೂ ಮತ್ತು ಸೈಡ್ಸ್ಗೆ. ಮೊಸರು ಮೂಲಂಗಿ ಪಚಡಿ ರೆಡಿಯಾಗಿದೆ. ನಿಮಗೆ ಬೇಕಂದರೆ ಹಸಿಮೆಣ್ಸಿನ್ಕಾಯಿನೂ ಹೆಚ್ಚು ಹಾಕ್ಕೋಬೋದು, ಖಾರ ಬೇಕಂದ್ರೂ. ನಾನು ಮೆಣಸಿನ್ಕಾಯಿ ಹಾಕಿಲ್ಲ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ Lallikairuchiಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.